ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಮ್ಮ ಜೊತೆ ಇದ್ದಾರೆ ಈಗ ಸತೀಶ್ ತಿಂಗಳಯ್ಯ ಅವರಿದ್ದಾರೆ.
ತಿಂಗಳೇ.
ಎಸ್, ಎರಡು ಎರಡು ಕೋಳಿನ ಹಿಡ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್, ತೋರಿಸಿ.
ಹಾಯ್ ವೀಕ್ಷಕರೇ, ನಮಸ್ತೆ.
ಎಸ್
ಮತ್ತೆ ಪುನಃ ನಮ್ಮ ಈ ದೋಸ್ತಿಯೊಟ್ಟಿಗೆ ಲಾಗರ್ಟಿನ ಸೇರ್ಕೊಂಡಿದ್ದೇನೆ. ಇದೀಗ ನಾಲ್ಕು ಪಾದ ಹಾಯಿಗಳು ನೋಡಿ. ನಮ್ಮ ದೇವಸ್ಥಾನ, ನಮ್ಮೂರು ದೇವಸ್ಥಾನ ತೋರಿಸಿ ವೀಕ್ಷಕರೇ ಎಲ್ಲ.
ಎಸ್ ಎಸ್ ನೋಡ್ತಿರ್ಬೋದು ಫ್ರೆಂಡ್ಸ್, ಅಲ್ಲಿ ಇವತ್ತು ಜಾತ್ರೆ ಆಗಿತ್ತಷ್ಟೇ.
ಎಸ್ ನೋಡಿ,
ಎಸ್, ಕೋಳಿನ ಇಟ್ಕೊಂಡಿದ್ದಾರೆ, ತೋರಿಸಿ.
ಊರ್ಕೋಳಿ ಊರ್ಕೋಳಿ ಇವತ್ತು ಇವತ್ತರ ಜಾತ್ರೆ ಪ್ರಯುಕ್ತ ಕೋಡಿಯವರಲ್ಲಿ ಕೊಯ್ದಿದ್ದು ನಮ್ಗೆ. ಮತ್ತೆ ನಮ್ಮ ಸ್ನೇಹಿತರ ತುಂಬಾ ಜನ ಸಹ ಇಲ್ಲಿದ್ದಾರೆ ನೋಡಿ. ಮತ್ತೆ ಪ್ರತಿ ವರ್ಷ ಇವರು ನಮ್ಮೊಟ್ಟಿಗೆ ಬರ್ತಾರೆ.
ಎಸ್ ನೋಡಿ.
ಒಂದು ಕಾಲ್ ಮಾಡಿದ್ ಸಾಕು, ಇವ್ರು ನೋಡಿ ಬರ್ತಾರೆ.
ಎಸ್, ಏನ್ ಹೇಳ್ತಿದ್ರೆ ಫೈನಲ್ ಆಗಿ ನೋಡಿ ಗೈಸ್, ಕೋಳಿ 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 ಕೋಳಿ.
ಎಂತ ಮಾಡುದು ಹೇಳಿ, ಎಲ್ಲರಿಗೂ ಕಷ್ಟ. ಒಂದು ಕೋಳಿ ಕೊಯ್ದಕ್ಕೆ ನೂರು ರೂಪಾಯಿ, ಮತ್ತೆ ಇವರು ಮಟನ್ ಕ್ಲೀನ್ ಮಾಡೋದಕ್ಕೆ ಎಂಟುನೂರು ರೂಪಾಯಿ. ಇವರು ಸೈಬರ್ ಕಟ್ಟೆಯಲ್ಲಿ ದೊಡ್ಡ ಸ್ಟಾಲ್ ಹಾಕಿದ್ರು, ಕುರಿ ಸ್ಟಾಲ್. ಇವ್ರ ಹತ್ರ ಬಂದು ವ್ಯವಹಾರ ಮಾಡ್ಕೊಳ್ಳಿ. ಒಂದು ಕೆ ಜಿಗೆ ನಾನ್ನೂರ ನಲವತ್ತು ರೂಪಾಯಿ ಕಮ್ಮಿಯಲ್ಲಿ ಕೊಡ್ತಾರೆ ಇವರು.
ಎಸ್ ಎಸ್ ಗೈಸ್, ಅವ್ರನ್ನ ನಂಬರನ್ನು ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಬೇಕಾದ್ರೆ ನೀವು ಅವರನ್ನ ಸಂಪರ್ಕ ಮಾಡಿ, ಓಕೆನಾ? ಎಸ್, ನಮ್ಮ ಸತೀಶ್ ಅವರು.
ಮತ್ತೇನೇ ಅಂತ ಹೇಳಲಿಕ್ಕಿಲ್ಲ, ಇಷ್ಟೇ ನಮ್ದು ಮಾತು.
ಎಸ್ ಓಕೆ ಫ್ರೆಂಡ್ಸ್, ಇವರನ್ನ ನಾನು ಟ್ಯಾಗ್ ಮಾಡಿರ್ತೀನಿ, ಇವರು ಕೂಡ ಫಾಲೋ ಮಾಡಿ ಸಪೋರ್ಟ್.
ಜೈ. ಹ್ಮ್
ನಮ್ಮ ಜೊತೆ ಇನ್ಸ್ಟಾ ಫಾಲೋವರ್ ಇದ್ದಾರೆ.
ಹಲೋ ಗಾಯ್ಸ್, ನೋಡಿ ಕೋಡಿ ಕನ್ಯಾಣದಲ್ಲಿ ಇವತ್ತು ಹೋಲ್ಸೇಲ್ ಬಂಗಡಿ ನೂರು ರೂಪಾಯಿಗೆ ಇಪ್ಪತ್ತು, ನೂರು ರೂಪಾಯಿಗೆ ಇಪ್ಪತ್ತು ಬಂಗಡಿ.
ಈಗ ಮಾರಿ ಒಳ್ಳೆ ಹತ್ತು ಈಗ
ಆದಷ್ಟು ಬೇಗ ಬಂದೆಲ್ಲ ಮೀನನ್ನು ತೆಗೆದುಕೊಂಡು ಹೋಗಿ.
ನಿಂಗೆ ಎಷ್ಟೇ?
ಕೋಡಿ ಕನ್ಯಾಣದಲ್ಲಿ ಎಷ್ಟು ಮೀನ್
ನೂರು ರೂಪಾಯಿದ
ಬೇಕಾರ
ಬಂದಿದೆ. ದೋಣಿ ನೋಡಿ, ದೋಣಿದ ಶ್ರೀರಾಮ್ ಅಂತ ದೋಣಿ.
ಬ್ಯಾಡ್ಲರ್
ಇವರೆಲ್ಲರೂ ನಮ್ಮ
ಅದೇ ನಾಲ್ಕು ಹಾಕಿ ಹೆಚ್ಚಿಗೆ ಬೇಕತ್ತಲ್ಲ.
ಅಲ್ಲ, ಇದು ತಗೊಂಡು ಕಡಿ ಅದ್ರ ಖುಷಿ ಯಾಕೊಂದು
ಎಲ್ಲ ನಮ್ಮ ಬದಿ ಇವ್ರ ಹೆಂಗ್ಸರ್ ನೋಡಿ ಯಾವ ರೀತಿ ಇವರು ಮೀನಿಗೆ ಚರ್ಚೆ ಮಾಡ್ತಿರೋ ಅಂತ ನೋಡಿ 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 ಹೆಂಗ್ಸರ್ ಚರ್ಚೆ ನೋಡಿ.
ಅದು ಅದೇ ತಗೊಂಡೆ ನೂರು ರೂಪಾಯಿಗೆ
ಮೀನ್ ಮಾರ್ಕೆಟ್ ಅಲ್ಲಿ ಇವರು ಚರ್ಚೆ ಮಾಡ್ಲಿಕ್ಕೆ ಆಗ್ತದಾ?
ಹಾಕಿ ಎಂತ ಹಾಕಿ ಮತ್ತೆ ಹಾಕಿ
ಮೀನ್ ಮಾರ್ಕೆಟ್ ಅಲ್ಲಿ ಕೊಡುದಿಲ್ಲ ಇವರು, ಬಾರಿ ಶಾರ್ಪ್ ಇದ್ದಾರೆ ಇವರು.
ನಾವು ಕೊಡಕ್ಕೆ ನಮ್ ಬೇಜಾರಿಲ್ಲ. ಹಾ, ನೂರು ರೂಪಾಯಿ. ನೂರು ಕೊಡೋದು ಅವರಿಗೆ.
ಹಲೋ ಗಾಯ್ಸ್, ನೋಡಿ ಇಷ್ಟೊಂದು ಮೀನಿಗೆ ಒಂದು ಸಾವಿರ ರೂಪಾಯಿ.
ದಡ್ದು ಏಳು ಆರು ಕೊಡ್ತೈತಿ ಏಳಿಗೆ.
ನೋಡಿ ಯಾವ ರೀತಿ ಉಂಟು, ಸರ್ಪೆಕ್ಸೆಲ್ ಹಾಕಿ ತೊಳೆದ ರೀತಿ ಉಂಟು. ಒಂದು ಸಾವಿರ ರೂಪಾಯಿ ಬಂಗಡಿಗೆ ಒಂದು ಸರ್ಪೆಕ್ಸೆಲ್ ಹಾಕಿ ತೊಳೆದ ಉಂಟು ನೋಡಿ.
ಬೇಕಾ ನಿನಗೆ? ಬೇಕಾದ್ರೆ ಹಾಕೋತೆ, ನೀ ಕಾಮರಲ್ಲ ಮತ್ತೆ. ಹಾ, ಹಾಕ.
ಬಂಗಡಿ ನೋಡಿ, ಯಾವುದೇ ರೀತಿ ಮುಳ್ಳಿಲ್ಲ, ಆ ಬರೀ ಮಾಂಸ, ಬರೀ ಮಾಂಸ, ಬರೀ ಮಾಂಸ ನೋಡಿ. ಒಂದು ಸಾವಿರ ರೂಪಾಯಿ ಮೀನು ನೋಡಿ ನೋಡಿ ಯಾವ ರೀತಿ ನೋಡಿ, ಸರ್ಪೆಕ್ಸೆಲ್ ಹಾಕಿ ತೊಳೆದ ರೀತಿ ಉಂಟಾ ನೋಡಿ. ನಮ್ ಜನ ಎಲ್ಲ ಬರ್ತಿದ್ದಾರೆ ನೋಡಿ. ಮತ್ತೆ ಒಂದು ಬಂಗಡಿ ಬರ್ತಾ ಉಂಟು, ಮತ್ತೆ ಬಂಗಡಿ ಬರ್ತಾ ಉಂಟು. ಓ ಇದರಲ್ಲಿ ನೋಡಿ, ಆಹಾ ಆಹಾ, ಓಹೋ ಹೋ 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 ಹೋ, ಬೇರೆ ಬೇರೆ ಮೀನು ಇದರಲ್ಲಿ, ಬೇರೆ ಬೇರೆ ಮೀನು ನೋಡಿ ಗಾಯ್ಸ್.
ಯಾರು ಹಿಡ್ಕೊಂಡೆ?
ಆದಷ್ಟು ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ನೋಡಿ ಈ ಮೀನು ನೋಡಿ, ಇದರಲ್ಲಿ ನೋಡಿ ಮೀನು ಬೇರೆ ಬೇರೆ ರೀತಿ ಉಂಟು ನೋಡಿ ಮೀನು ನೋಡಿ. ಕೊಕ್ಕಾರ್, ಹೊಟ್ಲ, ಆಮೇಲೆ ನಂಗ್ ನಂಗ್ ನೋಡಿ ನಂಗ್, ಆಹಾ ಹಾ ಹಾ, ಕಪ್ಪು ತೆತ್ತಿ ಇದ್ರಲ್ಲಿ ನೋಡಿ, ಕಪ್ಪು ತೆತ್ತಿ ಉಂಟು ನೋಡಿ ಇದ್ರಲ್ಲಿ. ಎಷ್ಟಾದ ರುಚಿಕರಾದ ಏಡಿ.
ಕೈ ಮೇಲ್ಗಡೆ ಮಾಡೋದಕ್ಕೆ ನನ್ನ ಅಣ್ಣ ಒಂದ ಒಂದು ತಮ್ಮ ಒಂದ.
ಮತ್ ಮತ್ತೊಂದ್ರಲ್ಲಿ ನೋಡಿ ಕೆಂಪು ತೆತ್ತಿ ನೋಡಿ, ಕೆಂಪು ತೆತ್ತಿ, ವಿಧ ವಿಧವಾದ ರೀತಿ. ಇದನ್ನು ಸಾಧಾರಣ ಒಂದು ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೆ ನಾನು. ಪುಳಿ ಮುಂಚು ಮಾಡಿದ್ರು ಉಂಟಲ್ಲ, ಯಾವ ರೀತಿ ಊಟ ಮಾಡುವುದಂತ ಶಾ ಅದು ಹೇಳಲಿಕ್ಕೆ ಆಗುದಿಲ್ಲ ನೋಡಿ ಸ್ನೇಹಿತರೆ.
ಮೀನೆಲ್ಲ ಎಷ್ಟೇ ಇರೋದು?
ಇದನ್ನು ಉದ್ದವಾದ ಮೀನು, ಇದರಲ್ಲಿ ಕನ್ನಡದಲ್ಲಿ ಕೊಂತಿ ಅಂತವೆ. ಈ ರೀತಿಯಾಗಿ ಬರ್ತದೆ ನೀರಲ್ಲ, ಈ ರೀತಿಯಾಗಿ ಬರ್ತದೆ ನೀರಲ್ಲಿ, ಹೀಗೆ ಹೀಗೆ ಮೀನನ್ನು ಹಿಡಿಲಿಕ್ಕೆ ಹೀಗೆ ಹಾಗೆ ಬರ್ತದೆ.
ಮೊನ್ನೆ ಒಬ್ಬ ಕೊಲೆ ಮಾಡಿದ್ದು.
ಯಾಕ ನಿಂದ ಎಷ್ಟು?
ಇದು ಬಂಗಡಿ ಯಾವ ರೀತಿ ಉಂಟಂತ ನೋಡಿ, ಯಾವ ರೀತಿ ಇದನ್ನು ಉಪ್ಪು ಖಾರ ಹಾಕಿ ತೊಳೆದ್ರೆ ಒಳ್ಳೆ ಆಗ್ತದೆ. ಇವ್ರು ಹೇಳ್ತಾರೆ ಹುಡಿ ಮೆಣಸು ಹಾಕಿ ತಿನ್ಬೇಕಂತ ಇವ್ರು ಹೇಳ್ತಾರೆ ನೋಡಿ. ನಗು ನೋಡಿ ಬಾಯಿ.
ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
ಅಂತ ಹಲವಾರು ವರ್ಷಗಳಿಂದ ಇವರು.